ನಿಮಗೂ ಇದೇ ಥರ ಲೆಂತಿ ಹೇರ್ ಬೇಕಾ? ಹೇರ್ ಫಾಲ್ ಕಡಿಮೆ ಆಗಬೇಕಾ? ಡ್ಯಾಂಡ್ರಫು ಕಂಪ್ಲೀಟಾಗಿ ಹೋಗಬೇಕಾ? ಈ ಒಂದು ಎಣ್ಣೆನ ಮಾಡ್ಕೊಳ್ಳಿ. ಐವತ್ತು ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ ಹಾಕಿದ್ರೆ ಸಾಕು, ಕೊಬ್ಬರಿ ಎಣ್ಣೆ ಜೊತೆಗೆ ನಿಮಗೆ ತಿಕ್ ಆ್ಯಂಡ್ ಲಾಂಗ್ ಹೇರ್ ನಿಮ್ದಾಗುತ್ತೆ. ಅದ್ರ ಜೊತೆಗೆ ಡ್ಯಾಂಡ್ರಫ್ ಫ್ರೀ ಹೇರ್ ನಿಮ್ದಾಗುತ್ತೆ. ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಈ ಒಂದು ಎಣ್ಣೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬಹುದು. ನೀವು ಯಾವುದೇ ಬ್ರ್ಯಾಂಡ್ ಹೇರ್ ಆಯಿಲ್ನ ನೀವು ತೊಗೊಳೋದು ಬೇಡ. ಈ ಎಣ್ಣೆನ ನೀವು ಮನೇಲಿ ಮಾಡಿಟ್ಕೊಂಡ್ರೆ ಆರು ತಿಂಗಳು ಅಥವಾ ಒಂದು ವರ್ಷದವರೆಗೂ ನೀವು ಸ್ಟೋರ್ ಮಾಡಿಟ್ಕೊಳ್ಬಹುದು. ಇದನ್ನು ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಪ್ಯಾರಾಚೂಟ್ ಕೊಕೊನಟ್ ಆಯಿಲು ಒಂದು ಲೀಟ್ರು ಎಣ್ಣೆ ತೊಗೊಂಡಿದ್ದೀನಿ. ನೀವು ಪ್ಯಾರಾಚೂಟ್ ಕೊಕೊನಟ್ ಆಯಿಲಿಗೆ ಮಾತ್ರ ಇದನ್ನು ಹಾಕ್ಕೊಂಡ್ರೆ ರಿಸಲ್ಟ್ ಸಿಗುತ್ತೆ ಅಂತ ನನಗನ್ಸುತ್ತೆ. ಯಾಕಂದರೆ ನಾನು ಬೇರೆ ಯಾವ ಎಣ್ಣೆ ಜೊತೆನೂ ಇದನ್ನು ಟ್ರೈ ಮಾಡಿಲ್ಲ. ಸೊ ಕರ್ಬೇವಿನ ಸೊಪ್ಪು, ಹಾಗೆಯೇ ನೆಲ್ಲಿಕಾಯಿ, ಈರುಳ್ಳಿ, ಗರಿಕೆ ಹುಲ್ಲು, ಎಲ್ಲ ಕಡೆ ಗರಿಕೆ ಹುಲ್ಲು ಸಿಕ್ಕುತ್ತೆ. ಅದ್ರ ಜೊತೆಗೆ ಮನೇಲಿ ಎಲೆ ಹಾಕ್ಕೊಳ್ತಾರಲ್ಲ ಅಜ್ಜಿದಿರೆಲ್ಲ, ಆ ಎಲೆ, ಇದಿಷ್ಟನ್ನು ನಾನಿಲ್ಲಿ ಸೈಡಲ್ಲಿ ತೋರಿಸಿರ್ತೀನಿ ನೋಡಿ. ಅಷ್ಟನ್ನು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನೀರೇನು ಹಾಕ್ದಲೇ ವೀಳ್ಯದೆಲೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ನೆಲ್ಲಿಕಾಯಿ, ಹಾಗೆ ಗರಿಕೆ ಹುಲ್ಲು ಇಷ್ಟನ್ನು ಕ್ಲೀನಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಆಗಿ ಆದಮೇಲೆ ನೀವು ಎಣ್ಣೆನ ಕಾಯಕ್ಕೆ ಇಟ್ಕೋಬೇಕು. ಈ ಒಂದು ಲೀಟ್ರ್ ಎಣ್ಣೆ ಏನಿದೆ ಅದಕ್ಕಷ್ಟು ಕ್ವಾಂಟಿಟಿನ ನಾನು ತೊಗೊಂಡಿದ್ದೀನಿ. ಸೊ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ಒಂದು ಚೆನ್ನಾಗಿರೋ ಬಾಣಲೆಯಲ್ಲಿ ನಾನ್ ಸ್ಟಿಕ್ಕಿ ಪಾತ್ರೆ ಆದರೆ ತುಂಬ ಒಳ್ಳೆಯದು. ಎಣ್ಣೆನ ಚೆನ್ನಾಗಿ ಕಾಯಕ್ಕಿಟ್ಟು, ಎಣ್ಣೆ ಕಾಯಕ್ಕೆ ಶುರು ಆಗೋಕ್ಕಿಂತ ಮುಂಚೆನೇ ನೀವು ಈ ಪೇಸ್ಟ್ ಏನಿದೆ ಮಿಕ್ಸಿ ಜಾರಲ್ಲಿ ಏನು ಪೇಸ್ಟ್ ಮಾಡಿಟ್ಕೊಂಡಿರ್ತೀರ ಆ ಒಂದು ಪೇಸ್ಟನ್ನು ಆ ಎಣ್ಣೆ ಒಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ನಿಧಾನಕ್ಕೆ ಕುದೀತಾ ಇರುತ್ತೆ. ನೀಟಾಗಿ ನೀವು ಕೈನ ಆಡಿಸ್ತಾನೆ ಇರಬೇಕು ಅವಾಗ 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 ಅವಾಗ. ಸೊ ಅದು ಈ ಬ್ರೌನ್ ಕಲರ್ ಬರುತ್ತೆ, ಲೈಟಾಗಿ ಒಂಥರ ಬ್ರೌನ್ ಕಲರ್ ಆಗುತ್ತೆ. ಫುಲ್ ಡಾರ್ಕ್ ಬ್ಲ್ಯಾಕ್ ಆಗೋದಕ್ಕೂ ಕೂಡ ಬಿಡಬಾರ್ದು, ಲೈಟಾಗಿ ಬ್ರೌನ್ ಆಗುತ್ತೆ. ಆ ಬ್ರೌನ್ ಆದಮೇಲೆ ಕೆಳಗಡೆ ಇಳಿಸಿ ಇಡಬೇಕು. ಅದು ಓವರ್ ನೈಟ್ ಹಾಗೆ ಇಡಬೇಕು. ಇವತ್ತು ನೀವು ಆ ಎಣ್ಣೆನ ಮಾಡಿದ್ರೆ ಇವತ್ತು ಅದನ್ನು ಯೂಸ್ ಮಾಡೋಂಗಿಲ್ಲ. ನೆಕ್ಸ್ಟ್ ಡೇವರೆಗೂ ಹಾಗೆ ವೆಯ್ಟ್ ಮಾಡಬೇಕು. ಅದನ್ನು ಇಳಿಸಿ ಕೆಳಗಡೆ ಇಟ್ಟರೆ ಮುಗೀತು, ಹಾಗೆ ಇರಬೇಕು. ನೆಕ್ಸ್ಟ್ ಡೇ ಅದನ್ನು ಸೋಸ್ಕೋಬೇಕು. ನೆಕ್ಸ್ಟ್ ಡೇವರೆಗೂ ಅದನ್ನು ಸೋಸ್ಬಾರ್ದು. ನೆಕ್ಸ್ಟ್ ಡೇ ಅದನ್ನು ಸೋಸ್ಬಿಟ್ಟು ಒಂದು ಒಳ್ಳೆ ಡಬ್ಬಿಯಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ವಾಪಸ್ ಇದರಲ್ಲೇ ಹಾಕಿಟ್ಟಿದ್ದೀನಿ, ಬೇರೆ ಯಾವುದು ಡಬ್ಬ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು. ನೀವು ಬೇಕಿದ್ರೆ ಯಾವ್ದಾದ್ರು ಒಂದು ಒಳ್ಳೆ ಗ್ಲಾಸ್ ಜಾರು ಅದರಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆರು ತಿಂಗಳು ಒಂದು ವರ್ಷದವರೆಗೂ ಇರುತ್ತೆ. ನೀವು ಯಾವಾಗೆಲ್ಲ ಎಣ್ಣೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಳ್ತೀರೋ ಫಸ್ಟು ಕೂದಲನ್ನ ಕ್ಲೀನಾಗಿ ಗಂಟು ಬಿಡಿಸ್ಕೊಳ್ಳಿ. ಫಸ್ಟು ಗಂಟನ್ನು ಕೈ ಬೆರಳುಗಳಿಂದ ಹಿಂಗೆ ಬಿಡಿಸ್ಕೋಬೇಕು. ಆನಂತರ ಬಾಚಣಿಗೆ ಹಾಕಿ ಚೆನ್ನಾಗಿ ನಿಧಾನಕ್ಕೆ ಬಾಚ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಈ ಥರ ರಫ್ ಆಗಿ ಮಸಾಜ್ ಮಾಡಿ. ಈ ಥರ ನಿಧಾನಕ್ಕೆ, ಉಗ್ರಲ್ಲಲ್ಲ, ಕೈ ಬೆರಳಲ್ಲಿ ಈ ಥರ ಮಸಾಜ್ ಮಾಡಿ. ಎಣ್ಣೆ ಹಚ್ಚೋಕ್ಕಿಂತ ಮುಂಚೆ ಮಸಾಜ್ ಮಾಡಿ ಆದಮೇಲೆ ಒಂದು ಫೈವ್ ಮಿನಿಟ್ಸು ಟೈಮ್ ನೋಡ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಮಸಾಜ್ ಆದಮೇಲೆ ಆನಂತರ ನೀವು ಆಯಿಲ್ನ ಅಪ್ಲೈ ಮಾಡ್ತಾ ಬನ್ನಿ.
ಕೂದಲಿಗೆ ಬುಡಕ್ಕೆ ಕಂಪ್ಲೀಟಾಗಿ ಅಪ್ಲೈ ಮಾಡಿ ಒಂದು ತ್ರೀ ಅವರ್ಸ್. ಬೆಸ್ಟ್ ಏನಂದರೆ ನೀವು ನೈಟ್ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ಹೇರ್ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಇಲ್ಲ ನಂಗೆ ಟೈಮ್ ಇಲ್ಲ, ನಾನು ಬ್ಯುಸಿ ಇದ್ದೀನಿ ಅಂತಂದರೆ ಅಪ್ಲೈ ಮಾಡಿ ತ್ರೀ ಅವರ್ಸ್ ಆದಮೇಲೆ ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರೋ ಆ ಶ್ಯಾಂಪೂವಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ಸಣ್ಣ ಮಕ್ಕಳಿಗೂ ಕೂಡ ಹಚ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ನೀವು ಆರಾಮಾಗಿ ಇದನ್ನು ಅಪ್ಲೈ ಮಾಡಬಹುದು. ಮುಂಚೆ ಬೇರೆ ಒಂದು ಎಣ್ಣೆ ಹಾಕಿದ್ದೆ, ಅದಾದಮೇಲೆ ಅದ್ರ ಅಪ್ಡೇಟ್ ವರ್ಷನ್ನು ಈ ಒಂದು ಎಣ್ಣೆ. ಸೊ ಇದನ್ನು ನೀವು ಸಣ್ಣ ಮಕ್ಕಳಿಗೂ ಕೂಡ ಹಚ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಪ್ರತಿದಿನ ನೀವು ಒಳ್ಳೆ ಫುಡ್ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ. ನಿಮ್ಮ ತಲೆ ಕೂದಲು ಯಾವುದಾದ್ರೂ ಫಂಕ್ಷನಿಗೆ ಹೋಗ್ತಿದ್ದೀನಿ ಅಂತ ಅಂದಿದ ತಕ್ಷಣವೇ ರಪ್ಪ ರಪ್ಪ ಬಾಚೋದಾಗಿರಬಹುದು, ಟವಲಲ್ಲಿ ಪಟ ಪಟ ಅಂತ ಬಡಿಯೋದಾಗಿರಬಹುದು, ಇದನ್ನು ಯಾವುದೂ ಮಾಡಬೇಡಿ. ಯಾವುದಾದ್ರೂ ಫಂಕ್ಷನಿಗೆ ಹೋಗುವಾಗ ತುಂಬ ಜನ ಹೆಣ್ಮಕ್ಳಿಗೆ ಈ ಅನುಭವ ಆಗಿರುತ್ತೆ. ಅವತ್ತಿನ ದಿನ ಮಾತ್ರ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ. ಯಾಕೆ ಅಂತಂದರೆ ಅಷ್ಟು ಕೂದಲನ್ನ ಬಾಚೋದು ಅರ್ಜೆಂಟ್ ಇದೆ, ಟೈಮ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಬಾರ್ದು. ಫಸ್ಟು ಒಂದು ತಲೆ ಕೂದಲು ಉದುರಿದ್ರೂ ನಮಗೆ ಲಾಸು. ಸೊ ನಿಧಾನಕ್ಕೆ ನೀಟಾಗಿ ಮೇಂಟೈನ್ ಮಾಡಬೇಕು. ಸೊ ಈ ಈ ರೀತಿಯಾಗಿ ಕೆಳಗಡೆಯಿಂದ ಕೈ ಬೆರಳಲ್ಲಿ ನೀವು ಗಂಟನ್ನು ಬಿಡಿಸ್ಕೊಂಡು ಬರಬೇಕು ಅಷ್ಟೇ. ಎಣ್ಣೆ ಹಚ್ಚಿದ ಮೇಲೆ ತಲೆ ಕೂದಲಿಗೆ ಬಾಚಣಿಗೆ ಹಾಕಬಾರ್ದು. ಸ್ನಾನ ಮಾಡಿದ ಮೇಲೂ ಕೂಡ ಬಾಚಣಿಗೆ ಹಾಕಬಾರ್ದು. ಸ್ನಾನ ಮಾಡಿ ಕಂಪ್ಲೀಟು ನಿಮಗೆ ಡ್ರೈ ಅನ್ನಿಸ್ಬೇಕು ತಲೆ, ಆ ನಂತರನೇ ನೀವು ತಲೆ ಕೂದಲಿಗೆ ಬಾಚಣಿಗೆನ ಹಾಕಬೇಕು. ಎಣ್ಣೆ ಹಚ್ಚಿದ ತಕ್ಷಣ ತಲೆ ಕೂದಲಿಗೆ ಬಾಚಣಿಗೆನ ಹಾಕಬಾರ್ದು. ಹಂಗೆ ಒಂದು ಲೂಸಾಗಿ ಜಡೆ ಹಾಕೊಂಡ್ಬಿಟ್ಟು ಓವರ್ ನೈಟ್ ಬಿಟ್ಬಿಟ್ಟು ಅಥವಾ ತ್ರೀ ಅವರ್ಸ್ ಕರೆಕ್ಟಾಗಿ ಬಿಟ್ಬಿಟ್ಟು ಹೇರ್ ವಾಶ್ ಮಾಡ್ಕೊಂಬಂದರೆ ಸಾಕು. ಹೇರ್ ವಾಶ್ ಮಾಡಿ ಆದಮೇಲೆ ಒಂದು ಒಳ್ಳೆ ಸಿರಮನ್ನು ಅಪ್ಲೈ ಮಾಡಿ ತಲೆಗೆ, ಹೇರಿಗೆ. ಸಿರಮ್ ಬೇಕು ಅಂತಂದರೆ, ಲಿಂಕ್ ಬೇಕು ಅಂತಂದರೆ ನಾನಿಲ್ಲಿ ಇನ್ಸ್ಟಾಗ್ರಾಮ್ದು ಪೇಜ್ ಕೊಟ್ಟಿದ್ದೀನಿ. ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗ್ಬಿಟ್ಟು ಅಲ್ಲೊಂದು ವೀಡಿಯೋ ಹಾಕಿದ್ದೀನಿ, ಹೇರ್ ಸಿರಮ್ ಯಾವ್ದು ಬೆಸ್ಟು ಅಂತ. ಲಿಂಕ್ ಅಂತ ಕಮೆಂಟ್ ಹಾಕಿದ್ರೆ ನಿಮಗೆ ಪ್ರಾಡಕ್ಟ್ ಲಿಂಕ್ ಸಿಕ್ಕುತ್ತೆ. ಸೊ ನೀವು ಅದನ್ನು ಬೈ ಮಾಡಿ. ಒನ್ ನೈಂಟಿ ಫೈವ್ ರುಪೀಸ್ ಏನೋ ಇದೆ, ಟೂ ಹಂಡ್ರೆಡು ಒಳಗಡೆನೇ ಇದೆ, ಇನ್ನೊಂದು ಯಾವುದೋ ಟೂ ಫಿಫ್ಟಿ ಒಳಗಡೆ ಇದೆ. ಸೊ ನೀವು ಅದನ್ನು ಬೈ ಮಾಡಬಹುದು. ಹೇರ್ ಸಿರಮ್ ಅದು ಚೆನ್ನಾಗಿದೆ. ಆಮೇಲೆ ಹೇರ್ ಸ್ಟ್ರೈಟ್ನರು, ಕರ್ಲರು ಸಿಕ್ಕಾಪಟ್ಟೆ ಯೂಸ್ ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಅವಾಗವಾಗ ಅಂದರೆ ಓಕೆ, ಬಟ್ ರೆಗ್ಯುಲರಾಗಿ ಡೈಲಿ ಯೂಸ್ ಮಾಡ್ತಿದ್ದೀನಿ ಅನ್ನೋರು ದಯವಿಟ್ಟು ಫಸ್ಟು ಸ್ಟಾಪ್ ಮಾಡಿ. ಅದರಿಂದ ಕೂಡ ಹೇರ್ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗುತ್ತೆ. ಹೇರ್ ಕಲರ್ ಮಾಡಿಸೋದಾಗಿರಬಹುದು, ಸಿಕ್ಕಾಪಟ್ಟೆ ಹೇರಿಗೆ ಕೆಮಿಕಲ್ನ ಹಾಕೋದು ಸ್ವಲ್ಪ ಅವಾಯ್ಡ್ ಮಾಡಿ. ಹಾಗೆ ಹೇರ್ ಮಾಸ್ಕ್ಗಳನ್ನ ಇದೇ ಪೇಜಲ್ಲಿ ನಾನು ಹಾಕಿದ್ದೀನಿ. ಒಳ್ಳೊಳ್ಳೆ ಹೇರ್ ಮಾಸ್ಕ್ಗಳು, ಮೆಂತ್ಯದಾಗಿರಬಹುದು ಅಥವಾ ದಾಸವಾಳ ಹೂವು ಮತ್ತು ಎಲೆದಾಗಿರಬಹುದು, ಒಳ್ಳೊಳ್ಳೆ ಹೇರ್ ಮಾಸ್ಕ್ ಹಾಕಿದ್ದೀನಿ. ಅದನ್ನು ಕೂಡ ನೀವು ಅಪ್ಲೈ ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದು ತಲೆಗೆ. ಸೊ ಇಷ್ಟೇ. ಅದ್ರ ಜೊತೆಗೆ ಅಕ್ಕಿ ತೊಳೆದಿದ್ದ ನೀರು, ಚೆನ್ನಾಗಿ ಅಕ್ಕಿ ತೊಳಿತೀರಾ. ಒಂದು ಸತಿ ಅಕ್ಕಿನ ಫುಲ್ ಕಿವುಚಿ ತೊಳೆದ್ಬಿಟ್ಟು ಚೆಲ್ಲಿ, ಎರಡನೇ ಸತಿನೂ ಚೆನ್ನಾಗಿ ತೊಳೆದ್ಬಿಟ್ಟು ಚೆಲ್ಲಿ, ಮೂರನೇ ಸತಿ ಅಕ್ಕಿನ ಸ್ವಲ್ಪ ಒಂದೆರಡು ನಿಮಿಷ ಹಂಗೆ ಕೈ ಆಡಿಸ್ಬಿಟ್ಟು ಆ ನೀರನ್ನ ಸೋಸಿಟ್ಕೊಳ್ಳಿ. ಡೈಲಿ ಆ ನೀರೇನಿದೆ ಅದನ್ನು ಸ್ಪ್ರೇ ಮಾಡಿ. ತುದಿನ ಆ ನೀರಲ್ಲಿ ಅದ್ದಿ ಹೇರ್ ಎಷ್ಟು ಲೆಂತ್ ಆಗುತ್ತೆ ಒಂದ್ಸಲ ನೀವು ಅದನ್ನು ಚೆಕ್ ಮಾಡಿ. ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಹೇರ್ ಲೆಂತ್ಗೆ ಅದು ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಕ್ಕಿ ತೊಳೆದಿದ್ದ ನೀರು.
ಹಾಗೆಯೇ ಈ ಒಂದು ಹೇರ್ ಮಾಸ್ಕು ಒಂದು ಟೂ ತ್ರೀ ಟೈಮ್ ಹಚ್ಚೋ ತನಕ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ. ಒಂದು ಎರಡು ಮೂರು ಸತಿ ಹಚ್ಚೋ ತನಕ ಸ್ವಲ್ಪ ನಿಮಗೆ ಹೇರ್ ಫಾಲ್ ಥರ ಅಂತ ಅನಿಸುತ್ತೆ, ಬಟ್ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೆಗ್ಯುಲರಾಗಿ ಯೂಸ್ ಮಾಡ್ತಾ ಹೋದರೆ ಎಲ್ಲನೂ ಕೂಡ ಸರಿ ಹೋಗುತ್ತೆ. ಹಾಗೆಯೇ ಡ್ಯಾಂಡ್ರಫ್ ಸಿಕ್ಕಾಬಟ್ಟೆ ಇದೆ ಅಂತಂದ್ರೂ ಕೂಡ ಈ ಒಂದು ಎಣ್ಣೆ ನಿಮ್ಮ ಡ್ಯಾಂಡ್ರಫ್ನು ಕೂಡ ಕಡಿಮೆ ಮಾಡುತ್ತೆ. ಅದಕ್ಕೆ ಒಳ್ಳೊಳ್ಳೆ ಹೇರ್ ಮಾಸ್ಕ್ ವೀಡಿಯೋನು ಕೂಡ ನಾನು ಹಾಕಿದ್ದೀನಿ, ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಬಟ್ ಈ ಒಂದು hair oil boys and girls ಇಬ್ಬರು ಕೂಡ ಯೂಸ್ ಮಾಡಬಹುದು, ತುಂಬ ಬೇಗ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಇಷ್ಟೇ. ಹಾಗೆಯೇ ಒಳ್ಳೆ ಫುಡ್ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ನಿದ್ರೆ ಮಾಡಿ. ಯಾವುದ್ರ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾವುದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದ್ರೂ ಕೂಡ ಅದು ಯಾವುದು ಸರಿ ಹೋಗಲ್ಲ. ಸೊ ಯೋಚನೆ ಮಾಡೋದ್ರಿಂದ ನಮ್ಮ ಸ್ಕಿನ್, ನಮ್ಮ ಬಾಡಿ, ನಮ್ಮ ಹೆಲ್ತ್ ಕಂಪ್ಲೀಟಾಗಿ ಹಾಳಾಗ್ತಾ ಇರುತ್ತೆ, ನಮಗದು ಗೊತ್ತಾಗ್ತಿರಲ್ಲ. ಸುಮ್ಮನೆ ಯೋಚನೆ ಮಾಡ್ತಾನೇ ಇರ್ತೀವಿ, ಓವರ್ ಥಿಂಕ್ ಥರ. ಅದನ್ನೆಲ್ಲ ಕಡಿಮೆ ಮಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು, ನೆಮ್ಮದಿಯಾಗಿರಬೇಕು, ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಬಾರ್ದು. ನೀವು ಇನ್ನೊಬ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಿಂದ ನೀವು ಯೋಚನೆ ಮಾಡಿ ಮಾಡಿ ಹೇರ್ ಫಾಲ್, ಪಿಂಪಲ್ಸ್, ಸಣ್ಣ ಆಗೋದು ಅಥವಾ ದಪ್ಪ ಆಗೋದು ಇದೆಲ್ಲ ಆಗುತ್ತೆ. ಸೊ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದಂಗೆ ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನಮ್ಮ ಹೇರು, ನಮ್ಮ ಸ್ಕಿನ್ನು, ನಮ್ಮ ಬಾಡಿನ ಚೆನ್ನಾಗಿ ನೋಡ್ಕೋಬೇಕು. ಇದೇ ನಮ್ಮ ಆರೋಗ್ಯ ಚೆನ್ನಾಗಿದ್ರೇ ಅದೇ ನಮಗೆ ದೊಡ್ಡ ಆಸ್ತಿ. ಸೊ ಹೇರ್ ಆಯಿಲ್ ಬಗ್ಗೆ ಹೇಳಿದ್ದೀನಿ, ಹೇರ್ ಮಾಸ್ಕ್ಗಳ ಬಗ್ಗೆ ಹೇಳಿದ್ದೀನಿ, ಹಾಗೆ ಅಕ್ಕಿ ತೊಳೆದಿದ್ದ ನೀರನ್ನ ಯೂಸ್ ಮಾಡೋದ್ರ ಬಗ್ಗೆ ಹೇಳಿದ್ದೀನಿ. ಇದನ್ನಿಷ್ಟನ್ನು ಟ್ರೈ ಮಾಡಿ, ನಿಮ್ಮ ಹೇರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ದುಡ್ಡು ಕೊಟ್ಟು ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಎಣ್ಣೆ ತೊಗೊಳ್ತಿದ್ದೀವಿ ಮ್ಯಾಮ್, ನಾವು ಆ ಎಣ್ಣೆ ತೊಗೊತಿದ್ದೀನಿ, ಈ ಎಣ್ಣೆ ತೊಗೊತಿದ್ದೀನಿ ಮ್ಯಾಮ್, ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ, ದಯವಿಟ್ಟು ಇದನ್ನೆಲ್ಲ ಬಿಡಿ. ಮನೇಲಿರೋ ವಸ್ತುಗಳನ್ನ ಬಳಸೇ ನಾವು ಎಷ್ಟೋ ಬದಲಾವಣೆಗಳ ಬದಲಾವಣೆಗಳನ್ನ ನಾವು ಮಾಡ್ಕೋಬಹುದು. ಕೆಲವೊಂದು ಇನ್ಫ್ಲೂಯೆನ್ಸರ್ಸ್ ಹೇಳ್ತಾರೆ ಆ ಹೇರ್ ಆಯಿಲ್ನ ಬಳಸಿ, ಈ ಹೇರ್ ಆಯಿಲ್ನ ಬಳಸಿ ಅಂತ ಹೇಳ್ಬಿಟ್ಟು, ಬಟ್ ಅವ್ರು ಅದನ್ನ ಯಾವತ್ತೂ ಯೂಸ್ ಮಾಡಿರಲ್ಲ. ಯೂಸ್ ಮಾಡಿ ಹೇಳ್ತಾರಲ್ವ, ಅಂಥವ್ರನ್ನ ಮಾತ್ರ ನಂಬಿ. ಬಟ್ ಒಬ್ಬೊಬ್ರಿಗೆ ಏನು ಗೊತ್ತಾ, ಕೆಲವೊಂದು ಇನ್ಫ್ಲೂಯೆನ್ಸರ್ಸ್ ಅದು ಅವರಿಗೆ ಅದು ಸೂಟ್ ಆಗಿರುತ್ತೆ, ಬಟ್ ಎಲ್ರಿಗೂ ಅದು ಸೂಟ್ ಆಗಲ್ಲ. ಸೊ ಲಾಟ್ ಆಫ್ ಡಿಫ್ರೆನ್ಸ್. ನೀವು ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ನಾನೇ ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿ, ನೀವು ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡೋದು ತುಂಬ ಒಳ್ಳೆಯದು, ಸ್ಕಿನ್ನಿಗಾಗಿರ್ಬೋದು, ಹೇರಿಗಾಗಿರ್ಬೋದು. ನೀವು ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಯೂಸ್ ಮಾಡೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇದಿಷ್ಟು ಹೇರ್ ಕೇರ್ ಬಗ್ಗೆ ಹೇಳಿದ್ದೀನಿ. ಆದಷ್ಟು ಹೊರಗಡೆ ಹೋಗುವಾಗ ಸ್ವಲ್ಪ ತಲೆ ಕೂದಲಿಗೆಲ್ಲ ಸ್ವಲ್ಪ ಸ್ಕಾರ್ಫ್ ಥರ ಕಟ್ಕೊಂಡು ಹೋಗಿ, ಆದಷ್ಟು ಗಾಳಿ ಧೂಳಿಗೆಲ್ಲ ಜಾಸ್ತಿ ಕೂದಲನ್ನ ಬಿಡಬೇಡಿ, ಸಕ್ಕತ್ ಡಸ್ಟ್ ಆಗುತ್ತೆ. ಮತ್ತು ಹೆವಿ ಸಿಕ್ಕಾಪಟ್ಟೆ ಸ್ಕಾಲ್ಪ್ ಆಯಿಲ್ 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 ಥರ ಆಗ್ತಾನೆ ಇದೆ ಅಂತಂದರೆ ಎಗ್ ವೈಟಿಗೆ ಸ್ವಲ್ಪ ಪ್ಯಾರಾಚೂಟ್ ಕೊಕೊನಟ್ ಆಯಿಲು, ಇದಲ್ಲ ಪ್ಯಾರಾಚೂಟ್ ಬರೀ ಕೊಕೊನಟ್ ಆಯಿಲು, ಸ್ವಲ್ಪ ಎಗ್ ವೈಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎಣ್ಣೆ ಇಲ್ದಿರುವಾಗ ಅಪ್ಲೈ ಮಾಡಿಬಿಟ್ಟು ಹೇರ್ ವಾಶ್ ಮಾಡಿ. ಒನ್ ಅವರ್ ಅಥವಾ ಟೂ ಅವರ್ಸ್ ಕಂಪ್ಲೀಟ್ ಡ್ರೈ ಆದಮೇಲೆ ಹೇರ್ ವಾಶ್ ಮಾಡಿ, ಆಯಿಲಿನೆಸ್ ಕಡಿಮೆ ಆಗುತ್ತೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ಸ್ಕಿನ್ ಕೇರ್, ಹೇರ್ ಕೇರ್ ಕಂಟೆಂಟ್ಗಳಿಗೋಸ್ಕರ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಕೆಲವೊಂದಿಷ್ಟು ಕಾಸ್ಟ್ಯೂಮ್ಸ್ ಅಥವಾ ಮೇಕಪ್ ಪ್ರಾಡಕ್ಟ್ ಮತ್ತು ಬೇರೆ ಏನೇ ಪ್ರಾಡಕ್ಟ್ ಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ ಲಿಂಕ್ ಅಂತ ಕಮೆಂಟ್ ಹಾಕಿದ ತಕ್ಷಣ ಆ ಪ್ರಾಡಕ್ಟ್ ಲಿಂಕ್ ನಿಮಗೆ ಬರುತ್ತೆ. ನಿಮಗೆ ಇಷ್ಟ ಇದೆ ನೀವು ಅದನ್ನು ಬೈ ಮಾಡಬಹುದು. Thank you. Okay, bye.